Hello guys, welcome back to KushiNandakishor Vlogs. ನಾನು ಲಾಸ್ಟ್ ವಿಡಿಯೋನಲ್ಲಿ ಹೇಳಿದಾಗೆ ನಮ್ಮ ಗಾಡಿ ರಿಸ್ಟೋರೇಷನ್ ಮಾಡಿರೋ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಫಸ್ಟ್ ಓನರಿಂದ ತೊಗೊಂಡಿರೋದು, ನಾವು ಸೆಕೆಂಡ್ ಓನರು. ಗಾಡಿ ಒರಿಜಿನಲ್ ಕಲರ್ ಬಂದು ಇದೇ ಇದ್ದಿದ್ದು. ನಾವು ಗಾಡಿಗೆ ಪರ್ಚೇಸ್ ಮಾಡಿದಾಗ ಇದೇ ಕಲರ್ ಇದ್ದಿದ್ದು. ಈ ಥರ ಕಂಡೀಷನ್ ಗಾಡಿ ಇದ್ದಿದ್ದನ್ನು ಕಳ್ತನ ಮಾಡಿದ್ಮೇಲೆ ಅವ್ರು ಕಂಪ್ಲೀಟಾಗಿ ವೀಲಿಂಗ್ ಎತ್ತಿ ಗಾಡಿ ಫುಲ್ಲು ಹಾಳು ಮಾಡಿಬಿಟ್ಟಿದ್ರು. ಸ್ವಲ್ಪ ಪಾರ್ಟ್ಸ್ ಎಲ್ಲ ರಿಮೂವ್ ಮಾಡಿಬಿಟ್ಟಿದ್ರು. ಬೋರು ಮತ್ತು ಇಂಜಿನ್ಗೆ ಅವರೇನೂ ಇದು ಮಾಡಿರಲಿಲ್ಲ, ಬಟ್ ಕಂಪ್ಲೀಟಾಗಿ ಗಾಡಿ ಫುಲ್ಲು ಹಾಳಾಗಿತ್ತು. ಸೊ ನಾವು ರಿಸ್ಟೋರೇಷನ್ ಮಾಡ್ಸೋಣ ಅಂತ ಹೇಳಿ ಬ್ಲ್ಯಾಕ್ ಕಲರಿಗೆ ಚೇಂಜ್ ಮಾಡ್ಸೋಣ ಅಂತ ಇವಾಗ ನಾವು ಗ್ಯಾರೇಜಿಗೆ ಕೊಟ್ಟಿದ್ವಿ. ಪೇಂಟಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅಫ್ರತ್ ಮೋಟೋ ಯೂನಿಕ್ ಕಲರ್ಸಲ್ಲಿ ನಮ್ಮ ಗಾಡಿ ಪೇಂಟಿಂಗ್ ಮಾಡಿಸಿದ್ದು. ಅವರು ಬಂದು ಹೋಂಡಾ ಶೋರೂಮಲ್ಲಿ ವರ್ಕ್ ಮಾಡೋದು. ಅವ್ರ ಬ್ಯುಸಿ ಶೆಡ್ಯೂಲಲ್ಲಿ ನಮಗೆ ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಕೆಲಸನ. ನಮಗೆ ತುಂಬಾ ಇಷ್ಟ ಆಯಿತು. ಕಲರ್ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಲಾಸ್ಟಲ್ಲಿ ನಾನು ಆ ವಿಡಿಯೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಗಾಡಿ ಔಟ್ಲುಕ್ ಆಗಿರ್ಬೋದು, ಅವ್ರು ಮಾತಾಡಿರೋದನ್ನು, ಆಮೇಲೆ ಜನದ ರಿವ್ಯೂ ಕೂಡ ನಾನು ಹಾಕಿದ್ದೀನಿ. ನೋಡಿ, ಇದು ನಮ್ಮ ಗಾಡಿ ಪೇಂಟಿಂಗ್ ಅವ್ರು ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ನೆಲಮಂಗ್ಲದಲ್ಲೇ ಇರೋದು. ಯಾರಿಗೆಲ್ಲ ನೀವು ಈ ಥರ ಬೈಕ್ ಪೈಂಟಿಂಗ್ ಬೇಕು ಅಂದರೆ ಕಂಪ್ನಿ ಪೈಂಟಿಂಗ್ ಥರ ಬೇಕು, ನೀವು ಇಲ್ಲಿ ಬಂದು ಪೇಂಟಿಂಗ್ ಮಾಡಿಸ್ಕೋಬೋದು. ನಾವು ಪೇಂಟ್ ಮಾಡಿಸಿದ್ದು ಇಂಜಿನ್ ಕವರು ಎರಡು ಸೈಡು, ಆಮೇಲೆ ಹೆಡ್ ಟ್ಯಾಂಕು ಎರಡು shield, wheel hub, front shock absorber ಎರಡು. ನನಗೆ ಇದು ಕ್ಲೀನಾಗಿ ಹೇಳಕ್ಕೆ ಬಂದಿಲ್ಲ, ಆದರೂ ನಾನು ಟ್ರೈ ಮಾಡಿದ್ದೀನಿ ಹೇಳೋಕ್ಕೆ. ನಾನು ಇವ್ರು ಪೇಂಟಿಂಗ್ ಮಾಡ್ತಿರೋ ವಿಡಿಯೋನ ಏನಕ್ಕೆ ಹಾಕಿದ್ದೀನಿ ಅಂದರೆ, ಅವ್ರು ಯಾವ ಥರ ಪೇಂಟ್ ಮಾಡ್ತಾರೆ ಅಂತ ನಿಮಗೆ ತೋರಿಸೋದಕ್ಕೋಸ್ಕರ ಹಾಕಿರೋದು. ಅಂದರೆ ನಿಮಗೆ ಗಾಡಿ ಕೊಡಬೇಕೋ ಬೇಡವೋ, ಇವ್ರು ಯಾವ ಥರ ಮಾಡ್ತಾರೆ ಅಂತ ನಿಮ್ಗೊಂದು ಐಡಿಯಾ ಸಿಗಲಿ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಹಾಕ್ತಾ ಇರೋದು. ನಮ್ಮ husband for the first time ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿರೋದು. ಲಾಸ್ಟಲ್ಲಿ ಅದನ್ನು ಆ ಕ್ಲಿಪ್ಪಿಂಗ್ನ ಹಾಕಿದ್ದೀನಿ. ಅಂಗಡಿಯವ್ರ ಹತ್ರ ಮಾತಾಡಿರೋದು. ಅವರು ನಾನು ಯಾವುದಾದ್ರೂ ಒಂದು ವಿಡಿಯೋ ಮಾಡಿಕೊಡು ಅಂದರೆ ವಿಡಿಯೋ ಮಾಡಿಕೊಡಲ್ಲ ಅಂತ ಹೇಳ್ತಾರೆ. ನಿನಗಿಷ್ಟ ಬಂದಂಗೆ ವಿಡಿಯೋ ಮಾಡ್ಕೊ, ನಾನು ಯಾವ ವಿಡಿಯೋಗೂ ಬರಲ್ಲ, ನಾನು ಯಾವುದೂ ವಾಯ್ಸ್ ಓವರ್ ಕೊಡಲ್ಲ ಅಂತ ಹೇಳ್ತಿದ್ರು. ಆರ್ ಎಕ್ಸ್ ಗಾಡಿಗೋಸ್ಕರ ನಾನು ಆರ್ ಎಕ್ಸ್ದು ಯಾವ ಥರ ರೆಡಿ ಮಾಡ್ತಾರೆ ಏನು ಅಂತ ನಾನು ಯೂಟ್ಯೂಬಲ್ಲಿ ಹಾಕಬೇಕು ಅಂತ ಕೇಳಿದ್ದಕ್ಕೆ ಆರ್ ಎಕ್ಸ್ ಗಾಡಿಗೋಸ್ಕರ ಅವರು ಪ್ರತಿಯೊಂದು ಈ ಥರ ಚಿಕ್ಕ ಚಿಕ್ಕ ವಿಡಿಯೋಸ್ನ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಬಂದಿರೋದು. ನನಗೆ ಅವ್ರಿಗೆ ತುಂಬಾ ಇಷ್ಟವಾಗಿರೋ ಬೈಕ್ ಅಲ್ವಾ, ಮತ್ತೆ ಅದು ವಾಪಸ್ ಸಿಕ್ಕಿರೋ ಖುಷಿಗೆ ಅವರು ನನಗೋಸ್ಕರ ಈ ವಿಡಿಯೋನ ಮಾಡ್ಕೊಂಡು ಬಂದು ಕೊಟ್ಟಿದ್ದಾರೆ. ಗಾಡಿನ ವೀಲಿಂಗ್ ಮಾಡಿ ಬೀಳಿಸ್ಬಿಟ್ಟು ಟ್ಯಾಂಕ್ನ ಡೆಂಟ್ ಮಾಡಿಬಿಟ್ಟಿದ್ರು. ಆ ಡೆಂಟ್ನ ಡೆಂಟ್ ಆಗಿರೋದನ್ನು ತೆಗೆದ್ಬಿಟ್ಟು ಬ್ಲ್ಯಾಕ್ ಕಲರ್ ಪೇಂಟ್ ಮಾಡ್ತಿದ್ದಾರೆ. ಅದನ್ನು ಫೋಟೋ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ನಮ್ಮ ಹಸ್ಬೆಂಡು ನೈಟ್ ಬರ್ತಾಯಿದ್ರು. ಅವರು ವರ್ಕಿಗೆ ಹೋಗಿ ಬರೋಷ್ಟೊತ್ತಿಗೆ ಅವರು ಪೇಂಟಿಂಗ್ದೆಲ್ಲ ಆಗೋಗಿತ್ತು. ಸೊ ಹಾಗಾಗಿ ಆ ವಿಡಿಯೋ ಮಾಡೋದಕ್ಕಾಗಿಲ್ಲ.
ಇದು ಟ್ಯಾಂಕ್ ಸ್ಟಿಕ್ಕರ್ಸ್ ಎಲ್ಲ ನಮ್ಮ ಹಸ್ಬೆಂಡ್ ತರಿಸಿದ್ದು. ಯಮಹ ಲೋಗೋ ಆಗಿರ್ಬೋದು, ಅದೆಲ್ಲ ಇವ್ರು ತರಿಸಿರೋದು. ಸಿನ್ಸ್ ನೈನ್ಟೀನ್ ನೈಂಟಿ ಸಿಕ್ಸ್ ಅಂತ ನಾವೇನು ಹಾಕ್ಸಿದ್ದೀವಿ, ಅದು ನಮ್ಮ ಹಸ್ಬೆಂಡ್ ಡೇಟ್ ಆಫ್ ಬರ್ತು ಕೂಡ. ಹಾಗೆ ಗಾಡಿ ಮ್ಯಾನುಫ್ಯಾಕ್ಚರ್ ಆಗಿರೋದು ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ. ಸೊ ಇದೊಂದು ನೆನಪಿಗಿರಲಿ ಅಂತ ಹೇಳಿ ಆ ಸ್ಟಿಕ್ಕರ್ಸ್ನ ಹಾಕಿರೋದು. ಈಗ ಸಿಲ್ವರ್ ಐಟಮ್ಮು ಪೇಂಟಿಂಗ್ ಎಲ್ಲ ಮುಗ್ದಿದೆ, ಹಾಗೆ ಟ್ಯಾಂಕು ಕಂಪ್ಲೀಟ್ ಆಗಿದೆ. ಈಗ ಗಾಡಿ ಫಿಟ್ ಮಾಡೋದಕ್ಕೆ ಕೊಡಬೇಕು ಇದನ್ನೆಲ್ಲ. ಇದು ಗಾಡಿಗೆ ಐಟಮ್ಸ್ ಎಲ್ಲ ನಾವು ಆಚೆಯಿಂದ ತರಿಸಿರೋದು. ಗಾಡಿ ಇವಾಗ ಪೇಂಟಿಂಗ್ ಎಲ್ಲ ಮಾಡಿ ಇದು ಐಟಮ್ಗಳು ಆಚೆ ಔಟ್ಲುಕ್ ಏನಾದರೂ ಹಳೇದಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಅದನ್ನೆಲ್ಲ ನಾವು ಹೊಸ ತಂದಿದ್ದು. ಈಗ ಸಿಲ್ವರ್ ಐಟಮ್ಸ್ದೆಲ್ಲ ಫಿಟ್ ಆಗಿದೆ. ಈಗ ಟ್ಯಾಂಕ್ನ ಫಿಟ್ ಮಾಡಬೇಕು. ಇದು ನೋಡಿ, ಈ ಥರ ರೆಡಿ ಮಾಡಿದ್ದಾರೆ ಈಗ ಪ್ರೆಸೆಂಟು. ಈಗ ಟ್ಯಾಂಕ್ ಮೇಲೆ ಯಮಹ ಲೋಗೋ ಮೋನೋಗ್ರಾಮ್ನ ಫಿಟ್ ಮಾಡ್ತಾ ಇದ್ದಾರೆ. ಇವರು ಫಿಟ್ ಮಾಡ್ತಿರೋದು ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್. ಇವರು ಯಾವಾಗಲೂ ನಮ್ಮ ಗಾಡಿ ಪಲ್ಸರ್ ಆಗಿರ್ಬೋದು, ಇಲ್ಲಾಂದರೆ ಆರ್ ಎಕ್ಸ್ ಆಗಿರ್ಬೋದು, ರೆಡಿ ಮಾಡಿಸ್ಬೇಕಂದ್ರೆ ಇದೇ ಗ್ಯಾರೇಜಲ್ಲೇ ಕೊಡೋದು. ಇವ್ರ ನೇಮ್ ಬಂದು ಕಿರಣ್ ಕುಮಾರ್ ಅಂತ ಫಿಟ್ ಮಾಡ್ತಾ ಇರೋರು. ಈಗ ಟ್ಯಾಂಕ್ ಫಿಟ್ ಆದಮೇಲೆ ನಮ್ಮ ಗಾಡಿ ಔಟ್ಲುಕ್ ಹೇಗಿದೆ ನೋಡಿ. ನಮ್ಮ ಗಾಡಿ ಪೇಂಟಿಂಗ್ ಮತ್ತು ರಿಸ್ಟೋರೇಷನ್ ಆದಮೇಲೆ ನೋಡಿ ಔಟ್ಲುಕ್ ಹೀಗಿದೆ. ನಿಮ್ಮೆಲ್ರಿಗೂ ನಮ್ಮ ಗಾಡಿ ಇಷ್ಟ ಆಗಿದೆ ಅನ್ಕೋತೀನಿ. ಈಗ ಪೇಂಟಿಂಗ್ ಮಾಡಿರೋದು ಮತ್ತು ಗ್ಯಾರೇಜ್ ಯಾವುದು ಅಂತ ರಿವ್ಯೂ ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡ್ದಿರ ಫುಲ್ ವೀಡಿಯೋನ ವಾಚ್ ಮಾಡಿ. ನಮ್ಮ ಗಾಡಿ ಪೇಂಟಿಂಗ್ ನಿಮಗೇನಾದರೂ ಇಷ್ಟ ಆಗಿದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಫಸ್ಟ್ ಇದ್ದಿದ್ದು ಗಾಡಿ ಚೆನ್ನಾಗಿದೆ, ಇವಾಗ ಪೇಂಟಿಂಗ್ ಮಾಡಿಸಿದ್ಮೇಲೆ ಗಾಡಿ ಚೆನ್ನಾಗಿದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ.
ಹಾಂ ಹೇಳಿ, ಇವಾಗಿಂದ ಫಸ್ಟಿಂದ ಹೇಳಿ, ಹೆಸರು ಹೇಳಿ.
ನನ್ನ ಹೆಸರು ಮೊಹಮ್ಮದ್ ಯೂಸುಫ್ ಅಂತ.
ನಾನು ಈ ಅಂಗಡಿ ಮೂರು ವರ್ಷ ಆಯಿತು ಓಪನ್ ಮಾಡಿ. ನಮ್ಮ ಫ್ರೆಂಡ್ ಗಾಡಿ ತಂದು ಕೊಟ್ಟರು, ಅವ್ರದ್ದು ಗಾಡಿ ಮಾಡಿದ್ದೀನಿ. ಅವ್ರು ತುಂಬ ಸ್ಯಾಟಿಸ್ಫೈ ಆಗಿದ್ದಾರೆ. ಗಾಡಿ ಬಂದ್ಬಿಟ್ಟು ಟೋಟಲ್ ಸ್ಕ್ರಾಪ್ ಮಾಡಿಬಿಟ್ಟು ಎಲ್ಲ ಮೆಟಲ್ ಮಾಡಿ, ಅದ್ರ surface coating, primer coating, base coat, paint, ಆಮೇಲೆ ಸ್ಟಿಕ್ಕರಿಂಗ್ ಆಗಿ ಲ್ಯಾಕರಿಂಗ್ ಆಗೈತೆ. ಸೊ ಮಾಡಿದ್ದೀವಿ. ಸೊ ಅವ್ರದ್ದು ರಿವ್ಯೂ ನಮಗೆ ಬೇಕು. ಏನಿದೆಲ್ಲ
ಅಣ್ಣ, ಇದು ಪೇಂಟಿಂಗ್ ಎಲ್ಲ ಎಷ್ಟು ವರ್ಷ ವ್ಯಾರಂಟಿ ಬರುತ್ತೆ, ಯಾವ ಥರ ಮೇಂಟೈನ್ ಮಾಡಬೇಕು ಅವೆಲ್ಲ ಹೇಳಿ ಅಣ್ಣ.
ಆ್ಯಕ್ಚುಲಿ ಅದು ಕಸ್ಟಮರ್ ಮೇಲೆ ಡಿಪೆಂಡ್, ಅವ್ರು ಯಾವ ರೀತಿ ಇದು ಮೇಂಟೈನ್ ಮಾಡ್ತಾರಂತ. ಕ್ಲೀನಾಗಿ ಮೇಂಟೈನ್ ಮಾಡಿದ್ರೆ ನೀವು ಫೈವ್ ಇಯರ್ಸು ಮೇಂಟೈನ್ ಮಾಡ್ಬೋದು, ಟೆನ್ ಇಯರ್ಸು ಬರುತ್ತೆ. ಏನಾದ್ರು ಅದ್ರಲ್ಲಿ ಏನಾದರೂ ಆದರೆ ನಾನು ಎಫ್ ಒ ಸಿ ಮಾಡ್ಕೊಡ್ತೀನಿ. ಬಟ್ ಈ ಥರ ಯಾವುದು ಕಂಪ್ಲೇಂಟ್ ಬಂದಿಲ್ಲ. ಬಟ್ ಟ್ವೆಂಟಿ ತ್ರೀ ಇಯರ್ಸ್ ಆಯಿತು ಇನ್ಶಾಲ್ಲ ಇದು ಬಂದುಬಿಟ್ಟು ಕೆಲಸಕ್ಕೆ ಒಂದು ಕಂಪ್ಲೇಂಟು ಇಲ್ಲ, ಮಾಡಿದ್ದೀವಿ. ಏನಾದರೂ ನಮ್ಮ ಕಡೆಯಿಂದ ತೊಂದರೆ ಆದರೆ ನಾವು ಫ್ರೀ ಆದ ಮಾಡ್ಕೊಡೋಕ್ಕೆ ರೆಡಿ.
ಆ್ಯಕ್ಚುಲಿ ಇವರು ಹೋಂಡಾ ಶೋರೂಮಲ್ಲಿ ಕೆಲಸ ಮಾಡೋದು. ಹೋಂಡಾ ಶೋರೂಮಲ್ಲಿ ಪೇಂಟಿಂಗ್ ವರ್ಕ್ ಮಾಡ್ಕೊಂಡಿದ್ದಾರೆ. ಅವರು ಒಂದು ಅಂಗಡಿ ಇಟ್ಕೊಂಡು ಸ್ವಲ್ಪ ಬ್ಯುಸಿ, ತುಂಬ ಬ್ಯುಸಿ, ಇವ್ರ ಕೈಗೆ ಸಿಗಲ್ಲ, ತುಂಬ ಕೈಗೆ ಸಿಗಲ್ಲ. ಬಟ್ ಅಂದರೆ ಅವ್ರನ್ನ ನಾವು ಹಿಡಿದು ಅವ್ರ ಕೈಯಲ್ಲಿ ಪೇಂಟ್ ಮಾಡಿಸಿರೋದಕ್ಕೆ ನನಗೆ ತುಂಬ ಇಷ್ಟ ಆಗಿದೆ, ನನಗೆ ಫುಲ್ ಓಕೆ ಆಗಿದೆ. ನಿಮ್ಗೆ ಯಾರಿಗಾನ ಬೇಕಾದರೆ ಇನ್ನೊಬ್ಬರು ಕಸ್ಟಮರ್ ಇದ್ದಾರೆ, ಅವ್ರಿಗೂ ರಿವ್ಯೂ ತೊಗೊಳೋಣ.
ಮೆಕ್ಯಾನಿಕ್.
ಅಣ್ಣ, ನಿಮ್ಮದು ಅಂಗಡಿ ಎಲ್ಲಿ ಬರುತ್ತೆ, ನಿಮ್ಮದು ನಿಮ್ಮದು ರಿವ್ಯೂ ಹೇಳಿ ಅಣ್ಣ ಅವ್ರಿಗೆ.
ನಾವು ನೆಲಮಂಗಲ ಲೋಹಿತ್ ನಗರದಲ್ಲಿ ವರ್ಕ್ಶಾಪ್ ಇರೋದು, ಸ್ಟಾರ್ ಮೋಟಾರ್ಸ್ ಅಂತ ನನ್ನ ವರ್ಕ್ಶಾಪು ಓನರ್ ನಾನು.
ಓಕೆ.
ನನ್ನ ಒಂದು ಆಕ್ಟಿವಾ ಒಂದು ಪೇಂಟ್ ಕೊಟ್ಟಿದೆ ಇವ್ರಿಗೆ, ಅದು ಈಗ ಪೇಂಟ್ ಮಾಡಿಕೊಟ್ಟಿದ್ದಾರೆ. ಈಗ ಜಸ್ಟ್ ಈ ಕಾರಲ್ಲೇ ಮಡಗಿದ್ದೀನಿ, ಸ್ಪೇರ್ಸ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ.
ಹಾಂ, ಓಕೆ.
ಆದರೆ ಕೆಲಸ ಮಾತ್ರ ಭಾಳ ಇಷ್ಟ ಆಗಿದೆ.
ಅವರು ಪೇಂಟಿಂಗ್ ವರ್ಕ್ ಎಲ್ಲ ಹೆಂಗೆ ನಿಮಗೆ ನಿಮ್ಗೆ ಇಷ್ಟ ಆಯ್ತಾ? ತುಂಬ ಇಷ್ಟ ಆಯ್ತಾ?
ಸಾಮಾನ್ಯವಾಗಿ ಪೇಂಟ್ ವರ್ಕ್ ಮಾಡೋರು ಸ್ವಲ್ಪ ಡಿಫ್ರೆಂಟ್ ಗೊತ್ತಾಗುತ್ತೆ ಈ ಪೇಂಟ್ ಮಾಡಿದ್ದಾರೆ ಅಂತ.
ಓಕೆ.
ಇವ್ರು ಪೇಂಟ್ ಮಾಡಿರೋದ್ರಲ್ಲಿ ಆ ಥರ ಏನು ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ, ಹೊಸ ಸ್ಪೇರ್ ಇದ್ದಂಗೆ ಇದೆ. ಅಷ್ಟು ನೀಟ್ ನೀಟ್ನೆಸ್ ಆಗಿ ಕೆಲಸ ಮಾಡಿಕೊಟ್ಟಿದ್ದಾರೆ.
ಒಟ್ನಲ್ಲಿ ನಿಜ ಹೇಳ್ತೀವಿ, ಬಟ್ ಸೂಪರ್ ಆಗಿ ಮಾಡಿದ್ದಾರೆ. ಈ ಕ್ವಾಲಿಟಿ ನೋಡಿ ಹೆಂಗಿದೆ ಫುಲ್ಲು. ಈ ಫುಲ್ ಫಿನಿಶಿಂಗ್ ನೋಡಿದ್ರೆ ನಮಗೆ ಎಷ್ಟು ಜನ ಕೇಳಿದಾರೆ ಅಂತ ತುಂಬಾ ಜನ ಕೇಳಿದ್ದಾರೆ ಪೇಂಟ್ ಫಿನಿಶಿಂಗ್ಗೆ. ತುಂಬಾ ವರ್ಕ್ ಚೆನ್ನಾಗಿ ಮಾಡ್ಕೊಂಡು ಇದ್ರ ಮೇಲೆಲ್ಲ ಲ್ಯಾಕರಿಂಗ್ ಎಲ್ಲ ಮಾಡ್ಕೊಟ್ಟಿದ್ದಾರೆ, ಫುಲ್ ಲ್ಯಾಕರಿಂಗ್ ಎಲ್ಲ ಆಗಿದೆ. ಫುಲ್ಲು ಫುಲ್ ಚೆನ್ನಾಗಿ ವರ್ಕ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ನಾನು ಲೊಕೇಶನ್ ಎಲ್ಲ ನಿಮಗೆ ಹಾಕ್ತೀನಿ, ನಾನು ಲಿಂಕ್ ಶೇರ್ ಮಾಡ್ತೀನಿ. ಓಕೆ. ಇದು ಪ್ರೈಸು ಎಲ್ಲ ಮ್ಯಾಟ್ರಿಗೆ ಬಂದರೆ ಪ್ರೈಸ್ ಇದಕ್ಕೇನು ಮ್ಯಾಚ್ ಆಗಲ್ಲ. ಅವ್ರು ಮಾಡೋ ಕೆಲಸ ತುಂಬ ಚೆನ್ನಾಗಿದೆ. ಬಟ್ ಬೇರೆ ಕಡೆಯಿಂದ ಒಂದು ನೂರು ಇನ್ನೂರು ರೂಪಾಯಿ ಜಾಸ್ತಿ ಇರುತ್ತೆ, ಬಟ್ ಕೆಲಸ ಮಾತ್ರ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಮಾಡಿರ್ತಾರೆ. ನೀವು ಒಂದೇನಾರು ಐಟಮ್ ಕೊಟ್ಟು ನೋಡಿ, ಆಮೇಲೆ ನೀವೇ ಹೇಳ್ತೀರಾ. ಅವ್ರ ಅಕಸ್ಮಾತ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೂ ನೆಕ್ಸ್ಟು ನಿಮ್ಗೆ ಯಾವ ಥರ ಬೇಕೋ ಆ ಥರನೇ ಮಾಡಿಕೊಡ್ತಾರೆ. ಫಸ್ಟು ಅವ್ರಿಗೆ ಕಸ್ಟಮರ್ಗೆ ಓಕೆ ಆಗಬೇಕು ಅಂತಲೇ ಇರೋದು. ನಮಗೆ ನಾ ನನಗೆ ಒಂದು ವಾರ ಎರಡು ವಾರ ಆಯಿತು ಕೊಟ್ಟು, ಅವರು ಇದು ಮೂರ್ನಾಲ್ಕು ಥರ ಫೋಟೋ ಕಳಿಸಿ, ಈ ಥರ ಬೇಕಾ ಆ ಥರ ಬೇಕಾ, ಇಷ್ಟ ಹಾಕ ಅಷ್ಟಾಕ ಅಂದ್ರೆ ಡೈಲಿ ಫೋನು ಅಪ್ಡೇಟ್ ಕೊಡೋರು. ಒಟ್ನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫೋಟೋಸ್ ನನ್ನ ಹತ್ರ ಇದೆ, ವಿಡಿಯೋ ಅದು ಟ್ಯಾಂಕ್ದು ಪೇಂಟಿಂಗ್ ಮಾಡೋ ಸ್ವಲ್ಪ ವಿಡಿಯೋ ಇಲ್ಲ, ಫೋಟೋ ಫುಟೇಜ್ ಕಳಿಸಿದ್ದಾರೆ, ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಇವ್ರದ್ದು ಫೋನ್ ನಂಬರು ಅಡ್ರೆಸ್ ಹೇಳ್ತಾರೆ, ಒಂದ್ಸರಿ ಕೇಳ್ಕೊಂಬಿಡಿ. ಅಣ್ಣ ಹೇಳಿ, ಫೋನ್ ನಂಬರ್ ಹೇಳಿ.
ನನ್ನ ಫೋನ್ ನಂಬರ್ ಬಂದು nine double zero eight zero two eight six nine five ಅಂತ. ನಾನು ನೆಲಮಂಗ್ಲಕ್ಕೆ ಟೆನ್ ಓ ಕ್ಲಾಕ್ ಬರ್ತೀನಿ, ಸೆವೆನ್ ತರ್ಟಿವರೆಗೂ ಇರ್ತೀನಿ. ಒಳಗಡೆ ಏನಾದರೂ ಮಾ ಕಾಂಟ್ಯಾಕ್ಟ್ ಮಾಡೋಂಗಿದ್ರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನನಗೆ, ನಾನು ಸಿಗ್ತೀನಿ, ಅಂಗಡಿ ಹತ್ರ ಸಿಗ್ತೀನಿ.
ಒಟ್ಟಿನಲ್ಲಿ ಯಾರು ಬೇಕಾದರೂ ಬಂದು ಮಾಡಿಸ್ಕೊಳ್ಳಿ. ಇವ್ರ ನಂಬರು, ಇವ್ರ ಅಡ್ರೆಸ್ಸು ಫುಲ್ ಡೀಟೇಲಾಗಿ ಹಾಕಿರ್ತೀನಿ.
ಗೂಗಲ್ ಗೂಗಲ್ ಮ್ಯಾಪ್ನಲ್ಲಿ.
ಗೂಗಲ್ ಮ್ಯಾಪೆಲ್ಲ ಅಡ್ರೆಸ್ ಮಾಡ್ತೀನಿ. Okay, bye.
Guys, ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.